ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ. ಕೈಕೊಟ್ಟ ವಿದ್ಯುತ್, ಒಣಗುತ್ತಿರುವ ಬೆಳೆ, ರೈತ ಕಂಗಾಲು. ಹೌದು, ಇದು ಚಳ್ಳಕೆರೆ ತಾಲೂಕಿನ ತಳಕು ಹೋಬಳಿಯ ರೇಣುಕಾಪುರ ಗ್ರಾಮದ ಉಮೇಶ್ ಸೇರಿದಂತೆ 8 ಜನ ರೈತರ ಕೊಳವೆ ಬಾವಿಗಳಲ್ಲಿ ನೀರಿದ್ರೂ ವಿದ್ಯುತ್ ಕಂಬಗಳು ಪರಿವರ್ತಕ ಸಮೇತ ನೆಲಕ್ಕೆ ಬಿದ್ದು ಸುಮಾರು 15 ದಿನಗಳು ಕಳೆದರೂ ವಿದ್ಯುತ್ ಪರಿವರ್ತಕ ದುರಸ್ತಿಯಾಗದೇ ಇರುವುದರಿಂದ ಕೊಳವೆ ಬಾವಿಗಳಲ್ಲಿ ನೀರಿದ್ರೂ ಕಟಾವಿಗೆ ಬಂದ ಬೆಳೆಗಳಿಗೆ ನೀರಿಲ್ಲದೆ ಒಣಗಲು ಪ್ರಾರಂಭಿಸಿವೆ. ಈಗಾಗಲೇ ರೈತರು ಅತಿವೃಷ್ಟಿ ಅನಾವೃಷ್ಟಿಗೆ ಸಿಲುಕಿ ಬೆಳೆಗಳನ್ನ ಕಳೆದುಕೊಂಡು ಸಾಲದ ಸುಳಿಗೆ ಸಿಲುಕುವಂತಾಗಿದ್ದು, ಬೆಸ್ಕಾಂ ಇಲಾಖೆ ನಿರ್ಲಕ್ಷ್ಯಕ್ಕೆ ಕಟಾವಿಗೆ ಬಂದ ಬೆಳೆಗಳು ಒಣಗಲು ಪ್ರಾರಂಭಿಸಿದ್ದು ಅನ್ನದಾತರು ಕಂಗಾಲಾಗಿದ್ದಾರೆ. ರೈತ ಉಮೇಶ್ ಸಂಕಷ್ಟಕ್ಕೆ ಬೆಸ್ಕಾಂ ಇಲಾಖೆ ಅಧಿಕಾರಿಗಳು ವಿದ್ಯುತ್ ಪರಿವರ್ತಕ ದುರಸ್ತಿಪಡಿಸಿ ಅನ್ನದಾತರ ನೆರವಿಗೆ ಧಾವಿಸಬೇಕು ಎಂಬುದು ನಮ್ಮ ಚಳ್ಳಕೆರೆ ಟಿವಿಯ ಕಳಕಳಿಯಾಗಿದೆ.
ಸುಟ್ಟೋಗಿ 15 ದಿವಸ ಆಗುತ್ತೆ. ಅದಕ್ಕೆ ಜಲ್ದಿ ಅರ್ಜೆಂಟಾಗಿ ಮೆಕ್ಕೆಜೋಳ ಎಲ್ಲ ಸುಟ್ಟೋಗ್ತಿದ್ದಾವೆ. ಅದಕ್ಕೋಸ್ಕರ ದಯವಿಟ್ಟು ಟ್ರಾನ್ಸ್ಫಾರ್ಮ್ ಸರಿ ಮಾಡಿಕೊಡ್ರಿ ಜಲ್ದಿ.
ನಿಮ್ಮ ಹೆಸರು?
15 ದಿವಸ ಆಗುತ್ತೆ.
15 ಸಾವಿರ ಸುಟ್ಟು ಬಂದಿಲ್ಲ, ಸರಿ ಮಾಡಿಲ್ಲ ಇನ್ನು.
ಹಾಂ, ಎರಡು ಕಂಬಗಳು ಟ್ರಾನ್ಸ್ಫಾರ್ಮು ಸುಟ್ಟೋಗಿತ್ತು ಸರ್.
ಹಾಂ ಹಾಂ ಹಾಂ
ಕಂಬಗಳು ಹಾಕಿ ಟ್ರಾನ್ಸ್ಫಾರ್ಮ್ ಹಳೇದೇ ಇದು ಮಾಡಿದ್ರೆ ಅದು ಲೋಡ್ ಎಳಿತಾ ಇಲ್ಲ.
ಹಾಂ ಹಾಂ
ಎಲ್ಲ ವರ್ಕ್ ಆರ್ಡ್ರು ಎಲ್ಲ ಆಗೈತೆ.
ಹಾಂ ಹಾಂ
ಇವತ್ತು ಕೊಡ್ತೀವಿ ಅಂತ ಹೇಳಿದ್ರೆ ದಿವಸ ನಾಳೆ ನಾಳೆ ಅಂತಾರೆ.
ಹಾಂ ಹಾಂ
ಮಮತಾ ಮೇಡಮವ್ರಿಗೆ ಫೋನ್ ಮಾಡಿದರೆ ಅವರು ಫೋನ್ ಎತ್ತಿಲ್ಲ.
ಹಾಂ
ಅದಕ್ಕಿಂತ ಮುಂಚೆ ಬೇರೆ ನಂಬರ್ನಾಗ ಮಾಡಿದ್ವಿ, ಆವಾಗ ಎತ್ತಲಿಲ್ಲ.
ಹಾಂ ಹಾಂ
ಅವರು ದುರ್ಗದಾಗ ಮೀಟಿಂಗ್ನಾಗ ಇದ್ದಾರೆ ಅಂತಂದ್ರು.
ಹಾಂ ಹಾಂ ಹಾಂ
ತಿರ್ಗಿ ಇನ್ನೂ ಇಬ್ಬರು ಸಾಹೇಬ್ರಿಗೆ ಮಾಡಿದೆ, ಅವರು ಹಿಂಗಂದ್ರು.
ಹಾಂ
ಕನಿಷ್ಠ ಅಂದ್ರೆ ಒಂದು 6 ಜನಕ್ಕೆ ಹೋಗಿ ಸರ್ ಅದು.
ಹ್ಞೂ ಹ್ಞೂ
ಅದು ರೇಣುಕಾಪುರ, ಚಳ್ಳಕೆರೆ ತಾಲೂಕು, ತಳಕು ಹೋಬಳಿ, ರೇಣುಕಾಪುರ.
ಬೆಳೆ ಏನು ಕಟಾವು ಬೆಳೆ ಹೆಂಗೈತೆ ಬೆಳೆ?
ಮೆಕ್ಕೆಜೋಳ ಆಗಿದೆ ಸರ್, ಅಲ್ಲಿ ಒಣಗೋಗಿ ಬಂದೈತೆ.
ಎಷ್ಟು ದಿನದ್ದು
ಅದೇ 15 ದಿವಸ ಆಯ್ತು ಸರ್ ಟ್ರಾನ್ಸ್ಫಾರ್ಮ್ ಸುಟ್ಟೋಗಿ.
ಬೆಳೆ? ಬೆಳೆ ಎಷ್ಟು ದಿನದ್ದು?
ಬೆಳೆ ಯಾಕೆ ಎಷ್ಟು ದಿನ ಆಯಿತು?
ಬೆಳೆ ಹಾಕಿ ಒಂದು 2 ತಿಂಗಳಾಗಿದೆ.
ಕಟಾವು ಏನೋ ಫಸಲು ಐತೆ,
ಹಾಂ, ಅಲ್ಲಿ ಫಸಲು ಬಂದೆ ಸರ್, ತೆನೆ ಬೀಳುತ್ತೆ, ನೀರು ಇದು.
ನೀರಿಲ್ಲ ನೀರಿಲ್ಲ.
ಹಾಂ
ಅಲ್ಲಿ ಅಕ್ಕಪಕ್ಕ ಎಷ್ಟು ಜನ ಮೀನು ಬರ್ತವೆ?
ಹಾಂ, 6 ಜನ ಇದ್ದಾರೆ ಸರ್.
ಬೆಳೆದ ಫೋಟೋ ಇದ್ರೆ ಸಿಗುತ್ತೆ ಅಂದ್ರೆ ಯಾರು ಇದಾರೆ ಅಲ್ಲಿ ನಿಮ್ಮ?
ಏನು ಸರ್, ಸರ್ವೆ ನಂಬರ್ 23, ರೇಣುಕಾಪುರ, ಚಳ್ಳಕೆರೆ ತಾಲೂಕು, ತಳಕು ಹೋಬಳಿ, ಸರ್ವೆ ನಂಬರ್ 23. ಇದು ವಸಂತ, ಚಂದ್ರಶೇಖರ, ಹರೀಶ, ಉಮೇಶ, ಸುರೇಶ್ ಬಾಬು, ತಿಪ್ಪೇಶಿ, ಖ್ಯಾತಪ್ಪ, ರಾಮಕೃಷ್ಣ, ಇಷ್ಟು ಜನಕ್ಕೆ ಅದು ಕಲೆಕ್ಷನ್ ಆಯ್ತು ಸರ್.
ಒಟ್ಟು ಎಷ್ಟು ಜನ?
ಹಾಂ, 3 4 5 6 7 8 ಜನ.
ಎಷ್ಟು ಜನ? 8 ಜನ.
ಹಾಂ.
ಆಮೇಲೆ ಇದು ಬೆಳೆದ ವಿಡಿಯೋ.